ತುರ್ತು ಪರಿಸ್ಥಿತಿಗಳು. ಭಾರತ ಸಂವಿಧಾನ ಕೆಲವು ವಿಶೇಷವಾದ ಸನ್ನಿವೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಲು ಸಂವಿಧಾನ 18 ಭಾಗದ ಸಂವಿಧಾನದ 18 ಭಾಗದ ಸಂವಿಧಾನದ 18 ಭಾಗದ 352ರಿಂದ 366, 360 ವಿಧಿವರೆಗೆ ಅವಕಾಶ ಕಲ್ಪಿಸಿದೆ ಅಂತ ಹೇಳ್ಬೋದು. ಈ ಮೂಲಕ ಸಂವಿಧಾನವು ದೇಶದಲ್ಲಿ ಯಾವುದೇ ರೀತಿಯಲ್ಲಿ ಅಪಾಯಕಾರಿ ಸನ್ನಿವೇಶದಲ್ಲಿ ಒದಗಿದಾಗ, ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೆದಾಗ, ಸಂವಿಧಾನ ವಿರೋಧಿ ಚಟುವಟಿಕೆ ನಡೆದಾಗ, ಆರ್ಥಿಕ ದಿವಾಳಿ ಆದಾಗ, ಸಂವಿಧಾನದ ವಿರೋಧಿ ಚಟುವಟಿಕೆ ನಡೆದಾಗ ಅಥವಾ ಆರ್ಥಿಕ ದಿವಾಳಿ ಆದಾಗ ಸಮರ್ಥವಾಗಿ ಎದುರಿಸಲು ಸರ್ಕಾರ ಆಡಳಿತ ರದ್ದುಗೊಳಿಸಿ ನೇರವಾಗಿ ರಾಷ್ಟ್ರಪತಿ ಆಡಳಿತಕ್ಕೆ ಒಳಪಡುವ ತುರ್ತು ಪರಿಸ್ಥಿತಿಯನ್ನು ಒದಗಿಸುವ ಸಂವಿಧಾನ ವಿಶೇಷ ಲಕ್ಷಣವಾಗಿದೆ ಅಂತ ಹೇಳ್ಬೋದು. ಯಾವ ಇಂಪಾರ್ಟೆಂಟಲ್ಲಿ ಇಲ್ಲ 18 ಭಾಗ ಸಂವಿಧಾನದ 18 ಸಂವಿಧಾನದ 18 ಭಾಗದ 352ರಿಂದ 360 ವಿಧಿ 18 18 ಇಲ್ಲೈತ್ಲ 18 ಭಾಗದ 352ರಿಂದ 360 ವಿಧಿವರೆಗೆ ಅವಕಾಶ ಕಲ್ಪಿಸಿದೆ. ಈ ಮೂಲಕ ಸಂವಿಧಾನ ದೇಶದಲ್ಲಿ ಯಾವುದೇ ರೀತಿಯ ಸಂವಿಧಾನ ಏನು ಮಾಡ್ತೈತಿ, ದೇಶದಲ್ಲಿ ಯಾವುದೇ ರೀತಿಯ ಅಪಾಯಕಾರಿ ಸನ್ನಿವೇಶದಲ್ಲಿ ಒದಗಿದಾಗ, ಅಪಾಯಕಾರಿ ಯಾವುದೋ ಒಂದು ಸಿಚುವೇಶನ್ ಅಂದರೆ ಯಾವುದೇ ಒಂದು ಬಾಂಬ್ ಬ್ಲಾಸ್ಟ್ ಆದಾಗ, ಯಾವುದೋ ಒಂದು ಸಿಚುವೇಶನ್ದಾಗ ದೇಶದಲ್ಲಿ ಒದಗಿದಾಗ, ದೇಶದ ಸನ್ನಿವೇಶ ಒದಗಿದಾಗ, ಸಿಚುವೇಶನ್ ಬಂದಾಗ, ಅಪಾಯಕಾರಿ ಸನ್ನಿವೇಶಗಳು ಒದಗಿದಾಗ ಅಂತ ಬಂದಾಗ, ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೆದಾಗ, ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೆದಾಗ, ಆರ್ಥಿಕ ದಿವಾಳಿ ಆದಾಗ ಸಮರ್ಥವಾಗಿ ಎದುರಿಸಲು ಸರ್ಕಾರ ಆಡಳಿತವನ್ನು ರದ್ದುಗೊಳಿಸಿ, ಸರ್ಕಾರದ ಆಡಳಿತವನ್ನು ರದ್ದುಗೊಳಿಸಿ ನೇರವಾಗಿ ರಾಷ್ಟ್ರಪತಿಗಳ ಆಡಳಿತಕ್ಕೆ ಒಳಪಡುವ ತುರ್ತು ಪರಿಸ್ಥಿತಿಯನ್ನು ಒದಗಿಸುವುದು ಸಂವಿಧಾನ ವಿಶೇಷ ಲಕ್ಷಣವಾಗಿದೆ ಅಂತ ಹೇಳ್ಬೋದು. ನಮ್ಮ ಭಾರತದಲ್ಲಿ ಯಾವುದೊಂದು ಅಪಾಯಕಾರಿ ಸನ್ನಿವೇಶ ಒದಗಿದಾಗ ಅಥವಾ ಸಂವಿಧಾನ ವಿರೋಧಿ ಯಾವುದೇ ಚಟುವಟಿಕೆ ನಡೆದಾಗ ಅಥವಾ ಆರ್ಥಿಕ ದಿವಾಳಿ ಆದಾಗ, ಆವಾಗ ನಮ್ಮ ಸರ್ಕಾರದಲ್ಲಿ ನಮ್ಮ ಗೌರ್ಮೆಂಟ್, ಅದು ಗೌರ್ಮೆಂಟ್ ಆಡಳಿತ ರದ್ದುಗೊಳಿಸಿ ನೇರವಾಗಿ ರಾಷ್ಟ್ರಪತಿ ಆಡಳಿತ ಒದಗಿಸೋದಕ್ಕೆ ನಂತರ ಅವೇ ಆರ್ಥಿಕ ತುರ್ತು ಪರಿಸ್ಥಿತಿ ಅಂತ ಕರೀತಾರೆ.
ಆರ್ಥಿಕ ತುರ್ತು ಪರಿಸ್ಥಿತಿ ಏರ್ಬೋದು ಅಥವಾ ಅದ್ರ ಮೇಲೆ ಅಧಿಕಾರ ಹೊಂದಿದೆ ಅಂತ ಹೇಳ್ಬೋದು. ಎಷ್ಟನೇ ಭಾಗ? 18 ಭಾಗ. 18 ಭಾಗದ 350 18, ಸಂವಿಧಾನದ 18 ಭಾಗ, ಸಂವಿಧಾನದ 18 ಭಾಗದ 352ರಿಂದ 360 ವಿಧಿ ಸಂವಿಧಾನದ ತುರ್ತು ಪರಿಸ್ಥಿತಿ ಒದಗಿಸುತ್ತೆ ಅಂತ ಹೇಳ್ಬೋದು. 352 ವಿಧಿ ಅದು ಆರ್ಥಿಕ ತುರ್ತು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. 356ನೇದು ರಾಜ್ಯ ತುರ್ತು ಪರಿಸ್ಥಿತಿ. 360ನೇ ವಿಧಿ ಇದು
ನಾ ಇದಕ್ಕೆ ಹೋಗ್ತೇನನ್ಸು.
ಹಾಂ.
ಮುಂಜಾನೆ ಇಲ್ಲ, ಅವ್ರು ಬರ್ತಾರೆ ನೋಡಿ, ಊಟ ಮಾಡಿ.
360ನೇ ವಿಧಿ ಏನೈತೆ ಅಂದರೆ ಆರ್ಥಿಕ ತುರ್ತು ಪರಿಸ್ಥಿತಿ ಅಂತ ಕರ್ತಾರೆ. ಆರ್ಥಿಕ ತುರ್ತು ಪರಿಸ್ಥಿತಿ. 350ನೇ ರಾಜ್ಯ ಮೇಲೆ ತುರ್ತು ಪರಿಸ್ಥಿತಿ ಹೇಳ್ತಾರೆ. ಇದು 352. ಭಾರತ ಸಂವಿಧಾನವು 352ನೇ ವಿಧಿ ರಾಷ್ಟ್ರ ತುರ್ತು ಪರಿಸ್ಥಿತಿ, ಇಂಡಿಯನ್ ಕಂಟ್ರಿ ರಾಷ್ಟ್ರ ತುರ್ತು ಪರಿಸ್ಥಿತಿ. ಈ ಮೂಲಕ ದೇಶದ ಮೇಲೆ ಆಕ್ರಮಣವಾದ ಸಂದರ್ಭದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇರೋ ಅವಕಾಶ ನೀಡಲಾಗಿದೆ ಅಂತ ಹೇಳ್ಬೋದು. ಈ ಮೂಲಕ ದೇಶದ ಮೇಲೆ ಆಕ್ರಮಣವಾದ ಸಂದರ್ಭದಲ್ಲಿ ಯಾವುದನ್ನು ಅಟ್ಯಾಕ್ ಮಾಡಿದ್ರೆ ಅಂದರೆ ಅದ್ರ ಮೇಲೆ ನೇರವಾಗಿ ಭಾರತ ಮೇಲೆ ಅಟ್ಯಾಕ್ ಮಾಡಿದ್ರೆ ಅಥವಾ ಅದ್ರ ಮೇಲೆ ಆಕ್ರಮಣ ಮಾಡಿದ್ರೆ, ದೇಶದ ಮೇಲೆ ಆಕ್ರಮಣವಾದ ಸಂದರ್ಭದಲ್ಲಿ ಆ ಸಿಚುವೇಶನ್ದಾಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇರೋ ಅವಕಾಶ ನೀಡಲಾಗಿದೆ ಅಂತ ಹೇಳ್ಬೋದು. ಅಷ್ಟೇ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ 352ನೇ ವಿಧಿ ಅಂತ ಹೇಳ್ಬೋದು. ಎಂಟನೇ ಭಾಗ, 18ನೇ ಭಾಗ, 18 ಸಂವಿಧಾನ 18 ಭಾಗ 352ನೇ ವಿಧಿ ರಾಷ್ಟ್ರೀಯ ತುರ್ತು 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಹೇಳ್ಬೋದು ಅಂತ ಹೇಳ್ಬೋದು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ನೆಕ್ಸ್ಟು 356ನೇ ವಿಧಿ. 356ನೇ ವಿಧಿ ಪ್ರಕಾರ ರಾಜ್ಯದ ಮೇಲೆ ರಾಷ್ಟ್ರಪತಿ ಆಡಳಿತ. 356 ಇಲ್ಲಿ. 356ನೇ ವಿಧಿ ಪ್ರಕಾರ ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಡಳಿತ, ರಾಜ್ಯಗಳ ಬಹುಮತ ಇಲ್ಲದಿದ್ದಾಗ ಅಥವಾ ಕಾನೂನು ಮತ್ತು ಸುವ್ಯವಸ್ಥೆ. 356ನೇ ವಿಧಿ ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಡಳಿತ, ರಾಜ್ಯಗಳಲ್ಲಿ ಬಹುಮತ ಇಲ್ಲದಿದ್ದಾಗ ಅಥವಾ ಕಾನೂನು ಮತ್ತು ಸುವ್ಯವಸ್ಥೆ ಕುಸಿದಾಗಲೂ ರಾಷ್ಟ್ರಪತಿ ಆಡಳಿತವನ್ನು ಹೇರಲು ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ರಾಜ್ಯದಲ್ಲಿ ಯಾವುದೇ ಬಹುಮತ ಇರಬೇಕು ಅಂದರೆ ಆ ಬಹುಮತ ಕುಸಿದಾಗ ಅಥವಾ ಬಹುಮತ ಇಲ್ಲದಾಗ ಅಥವಾ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದಾಗ ಅವಾಗ ರಾಜ್ಯದ ಮೇಲೆ ರಾಷ್ಟ್ರಪತಿ ಆಡಳಿತ ಇರ್ಬೋದು. ಎಷ್ಟನೇ ವಿಧಿ? 356ನೇ ವಿಧಿ ಹೇಳ್ತೈತಿ. ಮತ್ತು 360ನೇ ವಿಧಿ.
360ನೇ ವಿಧಿ ಏನಾಗ್ತೈತಿ? ಆರ್ಥಿಕ ತುರ್ತು ಪರಿಸ್ಥಿತಿ, ಎಕನಾಮಿಕ್ ಅಂತ ಹೇಳ್ತಾರೆ, ಎಕನಾಮಿಕ್ ಕಂಡೀಷನ್ ಅಂತ ಕರೀತಾರೆ. 360, 360ನೇ ವಿಧಿ ಆರ್ಥಿಕ ತುರ್ತು ಪರಿಸ್ಥಿತಿ. ದೇಶದಲ್ಲಿ ಕಪ್ಪು ಹಣವನ್ನು ಹೆಚ್ಚಾದಾಗ, ಹಣದುಬ್ಬರ ಉಂಟಾದಾಗ ಹಣಕಾಸಿನ ತುರ್ತು ಪರಿಸ್ಥಿತಿ ಹೇರಲು ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ದೇಶದಲ್ಲಿ ಕಪ್ಪು ಹಾವಳಿ ಹೆಚ್ಚಾದ, ಕಪ್ಪು ಹಾವಳಿ ಬ್ಲ್ಯಾಕ್ ಮನಿ ಐತೆ, ಬ್ಲ್ಯಾಕ್ ಮನಿ ಹೆಚ್ಚಾದಾಗ ಮತ್ತು ಹಣದುಬ್ಬರ ಉಂಟಾದ, ಹಣದುಬ್ಬರ ಒಂದೊಂದು ಸಲ ಟೊಮೊಟೊ ರೇಟ್ ಹೆಚ್ಚಾಗುತ್ತಿಲ್ಲ, ಒಂದೊಂದು ಸಲ ಟೊಮೊಟೊ ರೇಟ್ ಹೆಚ್ಚಾಗ, ಒಂದೊಂದು ಸಲ ಒಂದೊಂದು ವಸ್ತು ಅಥವಾ ಒಂದೊಂದು ಕಾಯಿಪಲ್ಲೆ ರೇಟ್ ಹೆಚ್ಚಿದಾಗ ಅಂತ ಸನ್ನಿವೇಶದಲ್ಲಿ ಕೂಡ ಆರ್ಥಿಕ ತುರ್ತು ಪರಿಸ್ಥಿತಿ ಏರ್ಬೋದು ಅಂತ ಹೇಳ್ಬೋದು. ಹಣದುಬ್ಬರ ಏರಿಕೆ ಸಮಯ, ಹಣದುಬ್ಬರ ಏರಿಕೆ ಸಮಯದಲ್ಲಿ ಕೂಡ ಉಂಟಾದಾಗ ಕೂಡ ತುರ್ತು ಪರಿಸ್ಥಿತಿ ಏರುವ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು ಹಣದುಬ್ಬರ. ನೆಕ್ಸ್ಟ್ ಅಖಿಲ ಭಾರತ ಸೇವೆಗಳು. ಅಖಿಲ ಭಾರತ ಸೇವೆಗಳು ಅಂತ ಕರೀತಾರೆ, ಆಲ್ ಇಂಡಿಯಾ ಸರ್ವಿಸ್. ಭಾರತ ದೇಶದಲ್ಲಿ ಸಂಯುಕ್ತ ಪದ್ಧತಿ ಜಾರಿಯಿದ್ದರೂ ರಾಜ್ಯ ಮತ್ತು ಕೇಂದ್ರ ನಡೆಯುವ ಆಡಳಿತವನ್ನು ಸಮನ್ವಯಗೊಳಿಸಿ ಭಾರತ ಸಂವಿಧಾನ 312ನೇ ವಿಧಿ ಅಖಿಲ ಭಾರತ ಸೇವೆ ಅವಕಾಶ ಕಲ್ಪಿಸಲಾಗಿದೆ. ಸಂವಿಧಾನ 312ನೇ ವಿಧಿ, ಸಂವಿಧಾನದ 312ನೇ ವಿಧಿ ಏನೈತಿ? ಅಖಿಲ ಭಾರತ ಸೇವೆ ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ಅದು ಕೇಂದ್ರ ಮತ್ತು ರಾಜ್ಯ ನಡುವೆ ಒಂದು ಸಮಾನ, ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಈಕ್ವಲ್ ಆಗಿ, ಅಂದರೆ ಅದು ಎರಡು ನಡುವೆ ಹಂಚಿಕೆ ಆಗಬೇಕನ್ನೋ ಉದ್ದೇಶದಿಂದ 312ನೇ ವಿಧಿ ಏನಾಗ್ತೈತಿ? ಅಖಿಲ ಭಾರತ ಸೇವೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. ಭಾರತ ಸಂವಿಧಾನದ 312 ವಿಧಿ ಅಖಿಲ ಭಾರತ ಸೇವೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. ಮತ್ತು ಸಂವಿಧಾನ 14ನೇ ಭಾಗದಲ್ಲಿ ಐತಲ್ಲ, ಸಂವಿಧಾನ 14 ಭಾಗದಲ್ಲಿ 315ನೇ ವಿಧಿ ಕೇಂದ್ರ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗಗಳ ಸ್ಥಾಪನೆ ಅವಕಾಶ ಕಲ್ಪಿಸಲಾಗಿದೆ. ಈ ಮೂಲಕ ಕೇಂದ್ರ ಲೋಕಸೇವಾ ಆಯೋಗ IPS, IAS, IPS, IFS ಮತ್ತು ಇನ್ನಿತರ ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿದ ಪರೀಕ್ಷೆ ನಡೆಸುವ ರಾಜ್ಯಗಳಿಗೆ ಅಧಿಕಾರ ಒದಗಿಸುತ್ತೆ ಅಂತ ಹೇಳ್ಬೋದು. ಸಂವಿಧಾನ 14ನೇ ಭಾಗ 315 ವಿಧಿ ಏನೈತೈತಿ? ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಸ್ಥಾಪನೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. KPSC ಅಂತ ಕರೀತಾರೆ. ಕೇಂದ್ರ ಲೋಕಸೇವಾ ಆಯೋಗ KPSC, ಅದು ಕೇಂದ್ರ ಲೋಕಸೇವಾ ಆಯೋಗದ ರಾಜ್ಯ ಲೋಕಸೇವಾ ಆಯೋಗ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. 315ನೇ ವಿಧಿ, 315ನೇ ವಿಧಿ 14ನೇ ಭಾಗದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಅದರ ಸ್ಥಾಪನೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ IPS, KAS ಮತ್ತು ಮತ್ತು PSI ಹೆಚ್ಚಿನ ಅಂದರೆ ಇನ್ನಿತರ ಪರೀಕ್ಷೆಗಳಿಗೆ ನಡೆಸಿ, ಅಂದರೆ ಇನ್ನಿತರ ಪರೀಕ್ಷೆ ನಡೆಸಿ ರಾಜ್ಯಗಳಿಗೆ ಅಧಿಕಾರ ಒದಗಿಸುವ, ರಾಜ್ಯಗಳಿಗೆ ಕೆಲವೊಂದು ಅಧಿಕಾರ ಮೀನ್ಸ್ ಸದ ಎಕ್ಸಾಮ್ ಬರುತ್ತೆ, ಎಕ್ಸಾಮ್ ಬರೆದು ಅಧಿಕಾರ ಬರುತ್ತಾರೆ. ಸದಾ KAS ಇರ್ತಾರೆ, ಅವರ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಳ್ತಾರೆ ಅಂತ ಹೇಳ್ಬೋದು. 315ನೇ ವಿಧಿ 14ನೇ ಭಾಗದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗ ಅವಕಾಶ ಕಲ್ಪಿಸಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಭಾರತ ಸಂವಿಧಾನ ಇತಿಮಿತಿ, ಅಂದರೆ ಭಾರತ ಸಂವಿಧಾನ ಇತಿಮಿತಿ ಹೆಂಗಿತ್ತು, ಲಿಮಿಟ್ ಆಗಿದೆ ಅಂತ ಹೇಳ್ಬೋದು.